ಕುಮಟಾ ಪಟ್ಟಣದ ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಯು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇ.91ರಷ್ಟು ಫಲಿತಾಂಶ ದಾಖಲಾಗಿದ್ದು, ಗುಣಾತ್ಮಕ ಫಲಿತಾಂಶ ಅತ್ಯುನ್ನತ ಎ ಗ್ರೇಡ್ ಪಡೆದಿದೆ.
ಪರೀಕ್ಷೆ ಬರೆದ 87 ವಿದ್ಯಾರ್ಥಿಗಳ ಪೈಕಿ 79 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ, 11 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, 49 ವಿದ್ಯಾರ್ಥಿಗಳು ಪ್ರಥಮ ದರ್ಜೆ ಮತ್ತು 16 ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ಉತ್ತೀರ್ಣರಾಗಿ ಸರ್ವೋನ್ನತ ಸಾಧನೆಗೈದಿದ್ದಾರೆ. ಕುಳಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಕನ್ನಡದಲ್ಲಿ ಒಂದು, ಇಂಗ್ಲಿಷ್ನಲ್ಲಿ ಒಂದು, ಹಿಂದಿಯಲ್ಲಿ ಒಂದು ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ಪಡೆದು ಅಮೋಘ ಸಾಧನೆಗೈದಿದ್ದಾರೆ. ಭಾವನಾ ಸದಾನಂದ ಪಟಗಾರ್ 599, ಶರಣ್ಯ ನಾಗೇಶ್ ಭಟ್ 590, ಬಿಂದು ಗಣಪತಿ ಪಟಗಾರ್ 579, ನಾಗಶ್ರೀ ಬಾಬು ಪಟಗಾರ್ 579, ರಂಜಿತಾ ವಿನಾಯಕ ಪಟಗಾರ್ 572, ಯಜ್ಞೇಶ್ ಮಹಾಬಲೇಶ್ವರ ಭಟ್ 565, ಸುಮನ್ ರಫೀಕ್ ಸಾಬ್ 547, ಸಂಜನಾ ವೆಂಕಟೇಶ್ ಮಡಿವಾಳ್ 544, ನೈತಿಕಾ ನಾಗರಾಜ್ ಆಚಾರಿ 540, ಚಂದ್ರಿಕಾ ಮಹಾದೇವ್ ಪಟಗಾರ್ 538, ನಾಗಶ್ರೀ ಮಂಜುನಾಥ್ ಪಟಗಾರ್ 533 ಅಂಕಗಳೊಂದಿಗೆ ಶಾಲೆಗೆ ಶ್ರೇಯಾಂಕಿತ ಪ್ರಥಮ 10 ಜನರಾಗಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆಗೆ ಪಾಲಕ ವೃಂದ, ಕೆನರಾ ಎಜುಕೇಷನ್ ಸೊಸೈಟಿಯ ಕಾರ್ಯಾಧ್ಯಕ್ಷರಾದ ವಸುದೇವ ಪ್ರಭು ಹಾಗೂ ಆಡಳಿತ ಮಂಡಳಿಯ ಸಮಸ್ತ ನಿರ್ದೇಶಕರು, ಮುಖ್ಯಾಧ್ಯಾಪಕ ಪಾಂಡುರಂಗ ಬಾಗ್ರೇಕರ್ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರು ಹರ್ಷ ವ್ಯಕ್ತಪಡಿಸಿದ್ದಾರೆ. Canara plus news, Kumta.